ಎಲ್ಲರಿಗೂ ನಮಸ್ಕಾರ. Welcome back to Mili Kitchen and Vlogs.
ಇವತ್ತು ಫೇಮಸ್ ಆಗಿರುವಂಥ ಒಂದು undlakayi ರೆಸಿಪಿಯನ್ನು ನಾನು ಮನೆಯಲ್ಲೇ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ. ಅದನ್ನು ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ಇಲ್ಲಿ ಕೊಚ್ಚಕ್ಕಿಯನ್ನು ತೊಳೆದು ಒಂದು ಕಪ್ ಇಟ್ಕೊಂಡಿದ್ದೀನಿ. ಹಾಗೆ ಉದ್ದಿನಬೇಳೆ ಅರ್ಧ ಕಪ್ಪು, ಅರ್ಧ ಕಪ್ಪು ತೆಂಗಿನ ತುರಿ, ಅರ್ಧ ಕಪ್ಪು ಅಕ್ಕಿಯನ್ನು ತೊಗೊಂಡಿದ್ದೀನಿ. ಅಕ್ಕಿ ಪ್ರಮಾಣ ಸ್ವಲ್ಪ ಕಮ್ಮಿ ಮಾಡಿದರೂ ನಡೀತದೆ. ಇಲ್ಲಿ ನಾನು ಕೊಚ್ಚಕ್ಕಿಯನ್ನು ಈ ರೀತಿ ತೊಳೆದು ಸ್ವಲ್ಪ ಬಟ್ಟೆ ಮೇಲೆ ಒಣಗಾಕ್ಸಿದ್ದೀನಿ. ಅದಾದಮೇಲೆ ಈ ರೀತಿ ಹುರ್ಕೋತಾ ಇದ್ದೀನಿ. ಚೆನ್ನಾಗಿ ಹುರಿಕೋ ಹುರ್ಕೋಬೇಕು. ನಾವೇನು ಅಕ್ಕಿ ಹುಡಿ ಮಾಡಲಿಕ್ಕೆ ಹುರ್ಕೋತೀವಲ್ಲ, ಪಟ ಪಟ ಸಿಡಿಯುವವರೆಗೂ ಅಲ್ಲಿವರೆಗೂ ನಾವು ಇದನ್ನು ಚೆನ್ನಾಗಿ ಹುರ್ಕೋಬೇಕು. ಅಕ್ಕಿ ಮತ್ತು ಉದ್ದಿನಬೇಳೆಯನ್ನು ನೀಟಾಗಿ ಹುರ್ಕೊಳ್ಳೋದು ಕೂಡ ಮೇಯ್ನ್ ಆಗುತ್ತೆ. ಉದ್ದಿನಬೇಳೆ ಏನಿದೆ ನಾವು ಹುರ್ಕೊಳ್ಳುವಾಗ ಆ ಪರಿಮಳ ಘಮ ಏನಿದೆ ಬರಬೇಕು. ನೋಡಿ, ನೀವು ನೋಡ್ತಿರ್ಬೋದು ಅಕ್ಕಿ ಈ ರೀತಿಯಾಗಿ ಹುರ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಹುರ್ಕೊಂಡಾಗ ನಮಗೆ ಪುಡಿ ಮಾಡ್ಕೊಳ್ಳಿಕ್ಕೂ ಕೂಡ ತುಂಬಾ ಸುಲಭ ಆಗತ್ತೆ. ಈಸಿಯಾಗಿ ನಾವು ಪುಡಿಯನ್ನು ಮಾಡ್ಕೋಬಹುದು. ಹಾಗೆ ನಾನಿಲ್ಲಿ ಉದ್ದಿನ ಬೇಳೆಯನ್ನು ಕೂಡ ತಗೋತಾ ಇದ್ದೀನಿ. ಇದನ್ನು ಕೂಡ ಕೆಂಪಾಗುವವರೆಗೆ ಹುರಿಬೇಕು. ಹಾಗೆ ಅದರ ಘಮ ನಮಗೆ ಬರಬೇಕು, ಅಲ್ಲಿವರೆಗೆ ನಾವು ಹುರ್ಕೋಬೇಕು. ಜಾಸ್ತಿ ಉರಿಯಲ್ಲಿ ಬೇಯಿಸಬಾರ್ದು, ಕುದ್ ಇದು ಮಾಡ್ಕೋಬಾರ್ದು, ಇದನ್ನ ಹುರ್ಕೋಬಾರ್ದು. ಜ ಕಮ್ಮಿ ಉರಿ ಇಟ್ಕೊಂಡು ಈ ರೀತಿಯಾಗಿ ಫ್ರೈ ಮಾಡಿಕೊಂಡ್ರೆ ಆಯಿತು. ಈ ಫ್ರೈ ಮಾಡ್ಕೊಂಡಿರುವಂತಹ ಅಕ್ಕಿ ಮತ್ತು ಉದ್ದಿನ ಬೇಳೆಯನ್ನು ನಾವು ಒಂದು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಪುಡಿ ಮಾಡ್ಕೋಬೇಕು. ನೀಟಾಗಿ ಪುಡಿ ಮಾಡ್ಕೋಬೇಕು, ನುಣ್ಣಗೆ ಆಗಬೇಕದು. ಅಂದರೆ ನಮಗೆ ಉಂಡೆ ಕಟ್ಟುವಾಗ ಅದು ಕೈಗೆಲ್ಲ ಸಿಗಬಾರ್ದು, ಆ ತರಿ ತರಿಯಾಗಿ ಏನಿರಬಾರ್ದು, ನೀಟಾಗಿ ಪುಡಿ ಮಾಡ್ಕೋಬೇಕು. ಹಾಗೆ ನಾವು ಅಕ್ಕಿ ಮತ್ತು ಕಾಯಿ ತುರಿಯನ್ನು ತೊಗೊಂಡಿದ್ದೀವಲ್ಲ, ಅದನ್ನು ಕೂಡ ರುಬ್ಕೋಬೇಕು. ಜಾಸ್ತಿ ನೀರು ಹಾಕಲಿಕ್ಕಿಲ್ಲ ಇದು ರುಬ್ಕೊಳ್ಳಿಕ್ಕೆ. ಇದರಲ್ಲಿ ಅಕ್ಕಿಯನ್ನು ಹುರಿಲಿಕ್ಕಿಲ್ಲ, ಹಾಗೆ ನೆನೆಸಿಟ್ಕೊಳ್ಳುವಂಥದ್ದು. ನಾವು ಇದನ್ನು ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕು. ರುಬ್ಕೊಂಡಾದ ಮಿಶ್ರಣ ನೀವು ನೋಡ್ತಿರ್ಬೋದು ಈ ರೀತಿ ಇದರಲ್ಲಿ ಇರಬೇಕು, ಗಟ್ಟಿಯಾಗಿ. ಅಂದರೆ ನಮಗೆ ಒಂದು ಉಂಡೆ ಕಟ್ಟಲಿಕ್ಕೆ ಬರಬೇಕದು. ನಾವು ಸ್ವಲ್ಪ ಉಂಡೆಯನ್ನು ಕಟ್ಟಿ ಕೈಯಲ್ಲೇ ಸ್ವಲ್ಪ ತಾತಿ ಥರ ಮಾಡಿಕೊಂಡು ಇದನ್ನು ಫ್ರೈ ಮಾಡ್ಕೊಳ್ಳುವಂಥದ್ದು. ಫ್ರೈಯಿಂಗ್ ಪ್ಯಾನಲ್ಲಿ ನಾವು ಫ್ರೈ ಮಾಡುವಂಥದ್ದು. ನೀವು ನೋಡ್ತಿರ್ಬೋದು ಈ ರೀತಿಯಾಗಿ ಉಂಡೆ ಕಟ್ಟಿ ಕೈಯಲ್ಲಿ ಚಪ್ಪಟೆ ಥರ ಮಾಡಿಕೊಂಡು ಅದನ್ನು ಫ್ರೈ ಮಾಡ್ಕೊಳ್ಳೋದು. ತುಂಬ ದಪ್ಪ ಆದರೆ ಅದು ಬೇಯಲ್ಲ, ಅದಕ್ಕೋಸ್ಕರ ಸ್ವಲ್ಪ ತೆಳು ತೆಳುವಾಗೆ ಇಟ್ಕೊಂಡು ಈ ರೀತಿಯಾಗಿ ಫ್ರೈಯಿಂಗ್ ಪ್ಯಾನಲ್ಲಿ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡು ಈ ರೀತಿ ಫ್ರೈ ಮಾಡ್ಕೊಳ್ಳುವಂಥದ್ದು. ತುಂಬ ಚೆನ್ನಾಗಿ ಬರುತ್ತೆ. ಸಂಜೆ ಹೊತ್ತಲ್ಲಿ ತಿ ಚಹಾ ಜೊತೆಗೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಹಾಗೆ ಟೈಮ್ ಪಾಸ್ಗೆ ಏನು ಮಾಡ್ಕೊತೀವಿ ಮಾಡಿಟ್ಕೋತೀವಲ್ಲ ನಾವು ತಿಂಡಿಗಳನ್ನು, ಅದರಲ್ಲಿ ಇದನ್ನು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಒಂದ್ಸರಿ ಈ ರೀತಿಯ ರೆಸಿಪಿಯನ್ನು ಟ್ರೈ ಮಾಡಿ ನೋಡಿ. ಹಾಗೆ ಬಾಯ್ಲ್ಡ್ ರೈಸ್ ಏನಿದೆ ಅದರಲ್ಲಿ ಸಾಕಷ್ಟು ರೆಸಿಪಿಗಳನ್ನು, ಟ್ರೆಡಿಷ್ನಲ್ ರೆಸಿಪಿಗಳನ್ನು ಮಾಡ್ಕೋಬೋದು. ಅದನ್ನು ಕೂಡ ಒಂದ್ಸರಿ ಟ್ರೈ ಮಾಡಿ. ನನ್ನ ಚಾನಲ್ನಲ್ಲಿ ಕೂಡ ಕೆಲವು ರೆಸಿಪಿಗಳನ್ನು ಹಾಕಿದ್ದೀನಿ, ಅದನ್ನು ಚೆಕ್ ಮಾಡಿ. ಹಾಗೆ ನಾನು ಮಾಡ್ತಿರುವಂತಹ ರೆಸಿಪಿಗಳು ನಿಮ್ಗೆ ಇಷ್ಟ ಆಗ್ತಾ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಹಾಗೆ ಸಾಕಷ್ಟು ಇನ್ನಷ್ಟು ಹೊಸ ರೆಸಿಪಿಗಳಿಗಾಗಿ ನನ್ನ ಚಾನಲ್ನ ಭೇಟಿ ಕೊಡಿ. ಹಾಗೆ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಈ ರೆಸಿಪಿ ಅಂತ. ಒಂದ್ಸರಿ ಟ್ರೈ ಮಾಡಿ ನೋಡಿ.
ನಮ್ಮ ರೆಸಿಪಿ ನಿಮ್ಗೆ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thanks for watching.